ಟೊಮೊಟೊ ಕೆಚಪ್ ಮಾಡೋಣ ಅಂತ ಹೇಳಿ ಇವತ್ತು ಮನೇಲೇ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವತ್ತು ಹಣ್ಣಾಗಿರೋಂಥ ಟೊಮೊಟೊಗಳನ್ನ ತೊಗೊಂಡು ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಈ ಟೊಮೊಟೊಗಳೆಲ್ಲ ನಮ್ಮ ಇದರಲ್ಲೇ ಹೊಲದಲ್ಲೇ ಬೆಳೆದಿರೋಂಥ ಟೊಮೊಟೊಸ್ಗಳು ಇವೆಲ್ಲ. ಅದರಿಂದ ಇನ್ನೂ ಜಾಸ್ತಿನೇ ಖುಷಿ ಆಗ್ತಾ ಇದೆ. ಟೊಮೊಟೊ ಕೆಚಪ್ ಯಾವ ಥರ ಮಾಡೋದು ಅಂತ ಬನ್ನಿ ನೋಡೋಣ. ಇವಾಗ ಟೊಮೊಟೊ ಎಲ್ಲನೂ ಮಧ್ಯಭಾಗ ನಾಲ್ಕು ಭಾಗ ಥರ ಕಟ್ ಮಾಡ್ಕೊಬೇಕು, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಹೇಳಿ ಅಷ್ಟೇ. ಚೆನ್ನಾಗಿ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಅದನ್ನು ಬೇಯೋದಕ್ಕಿಡಬೇಕು. ಇವಾಗ ನೀರನ್ನು ಇಟ್ಕೊಂಡಿದ್ದೀನಿ. ನೀರೊಳಗಡೆ ಇಟ್ಟು ಕಟ್ ಮಾಡಿರೋ ಟೊಮೊಟೊಸ್ಗಳೆಲ್ಲನೂ ನೋಡಿ, ಇಷ್ಟು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಈ ಟೊಮೊಟೊಗಳೆಲ್ಲನೂ ಬೇಯಕ್ಕೆ ಹಾಕೊಳ್ಳೋಣ. ಈಗ ಟೊಮೊಟೊ ತುಂಬ ಚೆನ್ನಾಗಿ ಒಂದು ಟೆನ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಬೇಯಬೇಕು. ಟೊಮೊಟೊ ಸಿಪ್ಪೆ ಎಲ್ಲ ಬಿಡುತ್ತೆ ಟೊಮೊಟೊ ಬೆಂದ ತಕ್ಷಣವೇ. ಆವಾಗ ಇದನ್ನು ನಾವು ಆಫ್ ಮಾಡಿಕೊಂಡು ಮುಂದೆ ನೋಡಿ, ಇವಾಗ ಟೊಮೊಟೊ ಬೇಯೋಷ್ಟರಲ್ಲಿ ಮನೇಲೇ ಮಾಡಿರೋಂಥ ಹುಣಸೆ ಹಣ್ಣಿದು, ನಾವೇ ಮನೇಲಿ ಬಡಿದು ಹುಣಸೆ ಹಣ್ಣನ್ನು ಬಿಡಿಸಿ ಮಾಡಿರೋಂಥ ಹಣ್ಣಿದು, ತುಂಬ ಹಳೆಯ ಹಣ್ಣು ನೋಡಿ. ಆ ಥರ ಬ್ಲ್ಯಾಕ್ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈ ಹಣ್ಣನ್ನು ಒಂದು ಗೋಲಿ ಗಾತ್ರದ ಹಣ್ಣನ್ನು ನಾವು ತಗೋಬೇಕು. ಅದಕ್ಕೆ ಟೊಮೊಟೊ ಕೆಚಪ್ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಟೊಮೊಟೊ ಹುಳಿಗೂ ಹುಣಸೆ ಹುಳಿಗೂ ಎರಡು ಮಿಕ್ಸ್ ಆದಾಗ ತುಂಬಾ ರುಚಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೆನೆ ಹಾಕ್ತಾ ಇದ್ದೀನಿ ನಾನು. ಇವಾಗ ಟೊಮೊಟೊ ಕೂಡ ಬೇಯ್ತಾ ಇದೆ. ಆ್ಯಂಡ್ ಇವಾಗ ನಾನು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕೋದು ಏನಕ್ಕಪ್ಪ ಅಂತಂದರೆ, ಬೆಲ್ಲ ಹಾಕಿದ್ರೆ ಟೊಮೊಟೊ ಕೆಚಪ್ ಗಟ್ಟಿಯಾಗಿ ಬರುತ್ತೆ ಅಂತ ಹೇಳಿ. ಈಗ ಟೊಮೊಟೊ ಕೂಡ ಬೆಂದಿದೆ ನೋಡಿ, ಎಲ್ಲ ಸಿಪ್ಪೆ ಎಲ್ಲ ಚೆನ್ನಾಗಿ ಬೆಂದು ಬಿಟ್ಟಿದೆ. ಇವಾಗ ಚೆನ್ನಾಗಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಸೋದಿಸ್ಕೊಬೇಕು. ಅಲ್ಲಿ ನೀರಿತ್ತಲ್ಲ, ಬೇಯಿಸಿರೋ ನೀರೊಳಗಡೆ ನಾನು ಇದನ್ನು ಸೋದಿಸ್ಕೊತಾ ಇದ್ದೀನಿ, ಯಾಕಂದರೆ ವೇಸ್ಟ್ ಆಗೋದು ಬೇಡ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೋದಿಸ್ಬೇಕಾದ್ರೆ ಸ್ವಲ್ಪ ಬಿತ್ತಗಳು ಒಳಗಡೆ ಬಿದ್ದೋಗ್ತಾ ಇದೆ, ನೀವು ಹುಷಾರಾಗಿ ಸೋದಿಸ್ಕೊಳ್ಳಿ. ಇವಾಗೆಲ್ಲ ಆದಮೇಲೆ ಅದನ್ನು ನೀಟಾಗಿ ಕುದಿಯೋಕ್ಕೆ ಬಿಡಬೇಕು. ಸ್ವಲ್ಪ ಚೆನ್ನಾಗಿ ಕುದೀತಿದೆ ಅಂತ ಹೇಳಿದ ತಕ್ಷಣವೇ ಅದಕ್ಕೆ ನಾವು ಹುಣಸೆ ರಸನ ಆ್ಯಡ್ ಮಾಡಬೇಕು ಅದಕ್ಕೆ. ಈಗ ಇದು ಚೆನ್ನಾಗಿ ಕುದೀತಿದೆ. ಇವಾಗ ಇದಕ್ಕೆ ಹುಣಸೆ ರಸನ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಮೂರು ಸ್ಪೂನ್ ಆಗಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ಇದ್ರೊಳಗಡೆ ಹಾಕೊಳ್ಳೋಣ. ಇವಾಗ ಟೊಮೊಟೊ ಕೆಚಪ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಮ್ಮ ದೊಡ್ಡವರಿಗಿಂದ ಹಿಡಿದು ಚಿಕ್ಕವ್ರವರೆಗೂ ಟೊಮೊಟೊ ಕೆಚಪ್ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀವಿ. ಒಂದು ಬ್ರೆಡ್ಗಾಗಿರ್ಬೋದು, ಸ್ಯಾಂಡ್ವಿಚ್ ಮತ್ತು ಎಲ್ಲದಕ್ಕೂ ತಿನ್ಬೇಕು ತಿನ್ಬೇಕು ಅನಿಸುತ್ತೆ. ಯಾಕಂದರೆ ಬಾಯಿಗೆ ರುಚಿ ಕೊಡೋ ಅಂಥದ್ದನ್ನು ನಾವು ಜಾಸ್ತಿ ಕೇಳೋದು ಇತ್ತೀಚೆಗೆ ಜಾಸ್ತಿನೇ ಆಗಿದೆ. ನಮಗೆ ಏನು ರುಚಿಯಾಗಿ ಸಿಗುತ್ತೋ ಅದನ್ನು ನಾವು ತಿನ್ನಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಹೊರತು ನಾವು ಅದು ಒಳ್ಳೆಯದಾ ಕೆಟ್ಟದಾ ಅಂತ ನೋಡಲ್ಲ. ಅದಕ್ಕೋಸ್ಕರ ಯಾವುದನ್ನೇ ಆದರೂ ಮನೇಲಿ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ನಾನು. ಇವಾಗ ಒಂದು ಕಪ್ ಆಗೋಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಫಸ್ಟು ಒಂದು ಮೂರು ಸ್ಪೂನ್ ಬೆಲ್ಲದ ಪುಡಿ ಹಾಕಿದ್ದೆ, ಅಂದರೆ ಬೆಲ್ಲನ ಜಜ್ಜಿಟ್ಟು ಹಾಕಿದ್ದೆ ಕರಗಲಿ ಅಂತ ಹೇಳಿ. ಇವಾಗ ಒಂದು ಬೌಲ್ ಆಗೋವಷ್ಟು ಸಕ್ಕರೆನ ಇದಕ್ಕೆ ನಾನು ಆ್ಯಡ್ ಮಾಡ್ಕೊತೀನಿ. ಇದು ತುಂಬಾ ಒಳ್ಳೆಯದು. ಒಳ್ಳೆಯದು ಅಂತಂದರೆ ಇದು ಅಂಗಡೀಲಿ ತರೋದಕ್ಕಿಂತ ತುಂಬಾ ಬೆಟರ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಒಂದು ಬೌಲ್ ಸಕ್ಕರೆನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕೆಚಪ್ಪು. ಬ್ರೆಡ್, ಸ್ಯಾಂಡ್ವಿಚ್ ಎಲ್ಲದಕ್ಕೂ ನಾವು ಆರಾಮಾಗಿ ಹಾಕ್ಕೊಡ್ಬೋದು. ಯಾಕಂದರೆ ಯಾವುದೇ ಥರ ಕಲರ್ ಹಾಕಿಲ್ಲ, ಏನಿಲ್ಲ, ಆರಾಮಾಗಿ ಮಕ್ಕಳಿಗೆ ಕೊಡ್ಬೋದು. ಬಟ್ ಯಾವಾಗಲೂ ಅಲ್ಲ, ವೀಕ್ಲಿ ಒನ್ ಡೇ ಏನಾದರೂ ಮಕ್ಕಳು ಏನಾದ್ರು ಇಷ್ಟಪಟ್ಟರೆ ಖಂಡಿತ ಇದನ್ನು ಮಾಡಿ ಮನೇಲೇ ಕೊಡ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಮನೇಲಿ ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ ಇದನ್ನು. ಮತ್ತು ಒಂದು ಚಿಟಿಕೆ ಆಗಷ್ಟು ಅಚ್ಕಾರದ ಪುಡಿನ ಹಾಕ್ತಾ ಇದ್ದೀನಿ. ಅದೇ ಹೆವಿ ಖಾರ ಇದೆ ನಮ್ಮ ಮನೇಲಿ, ಮತ್ತು ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಅದಕ್ಕೆ ಒಂದು ಚಿಟಿಕೆ ಆಗಷ್ಟು ಅಚ್ಕಾರದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಇವಾಗ ಕುದಿಯೋದಕ್ಕೆ ಬಿಟ್ಬಿಡಬೇಕು ನಾವು. ಅದೊಂದೊಳ್ಳೆ ಗಟ್ಟಿಯಾಗಿ ಬರೋದಿವರೆಗೂ ಚೆನ್ನಾಗಿ ಕೈ ಆಡಿಕೊಂಡು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಇವಾಗ ಇವಾಗ ಒಂದು ಟೆನ್ ಮಿನಿಟ್ಸ್ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿಗೆ ಅದಕ್ಕೆ ಬರ್ತಾ ಇದೆ ಅಲ್ವಾ. ಹಾಗೆ ಕಲರ್ ಕೂಡ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಫುಲ್ ಒಳ್ಳೆ ನ್ಯಾಚುರಲ್ ಕಲರ್ ಇದು ಅಂತ ಹೇಳ್ಬೋದು. ಯಾಕಂದರೆ ಟೊಮೊಟೊ ಎಷ್ಟು ಕಲರ್ ಆಗಿರುತ್ತೋ ಅಷ್ಟೇ ಟೇಸ್ಟಿಯಾಗಿ ಆ್ಯಂಡ್ ಕಲರ್ಫುಲ್ಲಾಗಿ ಬರುತ್ತೆ ಇದು. ಅದಕ್ಕೆ ಹಣ್ಣಾಗಿರೋಂಥ ಟೊಮೊಟೊನ ತೊಗೊಂಡ್ರೆ ಒಳ್ಳೆಯದು. ನಾನು ಸೋದಿಸ್ಬೇಕಾದ್ರೆ ಬಿತ್ತಗಳು ಹಾಗೆ ಸ್ವಲ್ಪ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ನೋಡಿ ಯಾವ ಥರ ಬಂದಿದೆ, ಈ ಅದಕ್ಕೆ ಬಂದಿದೆ ಇವಾಗ ಇದು. ನೆಕ್ಸ್ಟು ಚೆನ್ನಾಗಿ ಆರಿದ್ಮೇಲೆ ಬೌಲಿಗೆ ಸರ್ವ್ ಮಾಡ್ತೀನಿ. ಅವಾಗ ಯಾವ ಥರ ಬರುತ್ತೆ ಅಂತ ನೀವೇನೇ ನೋಡ್ಬೋದು. ಇವಾಗ ಒಂದು ಬೌಲಿಗೆ ಟೊಮೊಟೊ ಕೆಚಪ್ನ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಖಂಡಿತ ಮನೇಲಿ ಒಂದ್ಸಲ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ, ನಿಮ್ಮ ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. R D K cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕೆ ಹೋಗಬೇಡಿ. Thank you so much.